ಜನ ಈಗ ಭಾವನಾತ್ಮಕವಾಗಿ ಒಡೆಯುವಂಥ ಇದನ್ನ ಈಗಾಗಲೇ ಅರ್ಥಕೊಬಿಟ್ಟಿದ್ದಾರೆ. ಈಗ ನೋಡಿ, ನಮ್ಮ ಈಗ ಪಂಚ ಗ್ಯಾರಂಟಿಗಳಲ್ಲಿ ಇರುವಂಥ ಒಂದು ಈ ಗೃಹಲಕ್ಷ್ಮಿ ಯೋಜನೆ ಏನಿದೆಯಲ್ಲ, ಆ ಗೃಹಲಕ್ಷ್ಮಿ ಯೋಜನೆಯಿಂದ ನಿನ್ನೆ ಒಂದು ಎರಡು ಮೂರು ದಿವಸದ ಹಿಂದೆ ಒಂದು ಮಹಿಳೆಗೆ ಆ ಹಣವನ್ನು ಕ್ರೋಢೀಕರಿಸಿ ಒಂದು ಫ್ರಿಜ್ ತಗೊಂಡಿದ್ದಾಳೆ ಅವಳು. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಮಾಡಿರುವಂಥ ಕೆಲವೊಂದಿಷ್ಟು ಯೋಜನೆಗಳು, ಈಗ ಏರ್ಪೋರ್ಟ್ ಆಗಲಿ, ರೈಲ್ವೆ ಇದಾಗಲಿ, ಭಾಳಷ್ಟು ಈಗ ನೀರಾವರಿ ಇದ್ರದ್ದು ಬಗ್ಗೆ ಎಲ್ಲ ಮಾಡಿದೆ. ಅದನ್ನು ಸಹಿತ ಈಗ ನೋಡಿ ಅದಾನಿ ಅಂಬಾನಿಗಳಿಗೆಲ್ಲ ಅದನ್ನು ಮಾರ್ತಾ ಇದ್ದಾರೆ. ಅದು ತುಂಬ ವಿಪರ್ಯಾಸ. ಎಲ್ಲ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಬಂದುಬಿಟ್ಟು ಅವ್ರದ್ದೇ ರಾಜ್ಯದವರು, ಅಂದರೆ ನಮ್ಮ ಗುಜರಾತ್ ರಾಜ್ಯದವರನ್ನು ಅವರು ಮುಂದೆ ತರ್ತಾ ಇದ್ದಾರೆ. ಈಗ ನಮ್ಮ ಜನರ ತಲೆ ಮೇಲಿರುವಂಥ ಸಾಲನ ಯಾರೂ ತೀರಿಸ್ತಾ ಇಲ್ಲ. ಅವರಿಗೆ ನಾವೀಗ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಏನು ಕೊಡ್ತಾ ಇದೆಯಲ್ಲ ಐದು ಗ್ಯಾರಂಟಿಗಳ ಯೋಜನೆ, ಅದು ಅವರಿಗೆ ಒಂಥರ ಇದಾಯಿತು, ಮುಳುವಾಯಿತು. ಈಗ ಅವರು ಬಂದ್ಬಿಟ್ಟು ಈಗ ಬ ಇರುವಂಥ ಜನರ ಏನು ನಮ್ಮ ಅದಾನಿ ಅಂಬಾನಿಗಳ ವಿಜಯ್ ಮಲ್ಯ ಇವ್ರದ್ದೆಲ್ಲ ಸಾಲನ ಏನೂ ಇಲ್ದಿದೆ ಅವ್ರನ್ನ ಸಾಲ ಮನ್ನಾವನ್ನು ಮಾಡಿಬಿಟ್ಟಿದ್ದಾರೆ. ಅದು ಮಾಡಿದ್ದು ಅವರಿಗೆ ಇದಿಲ್ಲ. ಅಂದರೆ ಅವರೆಲ್ಲ ಈಗ ನೋಡಿ ಇಲೆಕ್ಟ್ರೋ ಬಾಂಡ್ ಹಗರಣ ಇದೆಲ್ಲ ಹೊರಗೆ ಬರ್ತಾ ಇದೆ ಅವ್ರು ಮಾಡಿದಂಥ ಇದು. ನಮ್ಮ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೆ ಏನು ಪಾರ್ಟಿ ಫಂಡ್ ಅಂತ ಏನಿತ್ತಲ್ಲ ಅದು ಒಂದು ಇದರಲ್ಲಿ ಇತ್ತು. ಈಗ ನೋಡಿದರೆ ಅವ್ರದ್ದು ಬಂದಂಥ ಇಷ್ಟು ವರ್ಷದಲ್ಲಿ ಐದರಿಂದ ಎಂಟು ಸಾವಿರ ಕೋಟಿಗಳಷ್ಟು ಅವ್ರದ್ದು ಪಾರ್ಟಿ ಫಂಡನ್ನು ಈ ಥರ ಎಲೆಕ್ಟ್ರೋ ಬಾಂಡ್ಗಳ ಮುಖಾಂತರ ಅವರು ಕಲೆಕ್ಟ್ ಮಾಡಿ ಅದನ್ನು ಒಂದು ಹಗರಣ ಮಾಡಿ ಕೂತಿದ್ದಾರೆ.
ಅಯ್ಯೋ, ಅಂದರೆ ಅವ್ರದ್ದು ದೊಡ್ಡ ಪಾರ್ಟಿ ಆಗಿದೆ, ಜನ ಸ್ವಯಂ ಇಚ್ಛೆಯಿಂದ ದಾನ ಮಾಡಿದ್ದಾರೆ.
ಸ್ವಯಂ ಇಚ್ಛೆಯಿಂದ ದಾನ ಮಾಡಿದ್ದಾರೆ ಅಂದರೆ ಅದು ಇ ಡಿ ಮತ್ತು ಸಿ ಬಿ ಐಗಳೇನು ಅವರ ಕಪಿಮುಷ್ಟಿಯಲ್ಲಿ ಇದೆಯಲ್ಲ ಅದನ್ನು ಇಟ್ಕೊಂಡು ಅವರು ಹೆದರಿಸಿ ಬೆದರಿಸಿ ಮಾಡ್ತಾ ಇದ್ದಾರೆ. ಈಗ ಅವರಲ್ಲಿ ಈಗ ದಾನ ಧರ್ಮ ಮಾಡಿರುವಂಥ ಈಗ ನೋಡಿ ನಮ್ಮದು ಕೊರೋನಾ ವ್ಯಾಕ್ಸಿನ್ ಏನು ಮಾಡಿದಾರಲ್ವ, ಆ ಕಂಪನಿನೂ ಕೂಡ ಅವರಿಗೆ ಅದರದ್ದು ಪಾಲು ಕೊಟ್ಟು ಬಂದಿದೆ, ನಿಮ್ಗೆ ಗೊತ್ತಿರಬೇಕಲ್ಲ ಅದು. ಆ ಥರದಲ್ಲಿ ಅವರು ಜನರನ್ನು ಹೆದರಿಸಿ ಬೆದರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ಅದನ್ನು ಅವರು ಒಂದು ವ್ಯವಸ್ಥಿತ ರೀತಿಯಲ್ಲಿ ಹಣವನ್ನು ಇದು ಮಾಡಿದ್ದಾರೆ.
ಆದರೂ ಮೋದಿ ಹೇಳಿದರು, ನಾ ಖಾವುಂಗ ನಾ ಖಾನೇ ದೂಂಗ ಅಂತೇಳಿ, ತಿನ್ನಲ್ಲ ತಿನ್ನಕ್ಕೆ ಬಿಡೋದಿಲ್ಲ ಅಂತೇಳಿ.
ಹ್ಞೂ ಹ್ಞೂ ಬಿಡೋದಿಲ್ಲ ಅಂತ ಹೇಳಿದರು.
ಏನು ಹೇಳ್ತೀರಾ ಈಗ?
ಅದೇ ಈಗ ಅದೇ ಅವರೇ ತಿಂದಿದ್ದಾರೆ ಹೇಳೋದ್ರು. ಈಗ ಈಗ ಏನೋ ಇದೆಯಲ್ಲ ಅದು ಗಾದೆ.
ಮೋದಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ತಾರೆ,
ಈಗ ಎಲೆಕ್ಟ್ರೋ ಬಾಂಡ್ ಮುಖಾಂತರ ಸುಪ್ರೀಂ ಕೋರ್ಟ್ ಜಡ್ಜ್ ಚಂದ್ರಚೂಡ ಅವರೇ ಹೇಳಿದಾರಲ್ಲ, ಈ ನಮ್ಮ ಈ ಇದ್ರದ ಬಗ್ಗೆ ಎಲೆಕ್ಟ್ರೋ ಬಾಂಡ್ ಇರೋದು ಸರಿ ಅಲ್ಲ ಹೇಳುವುದ್ರ ಬಗ್ಗೆ ಒಂದು ಇದು ಕೊಟ್ಟಿದ್ದಾರೆ.
ಚಂದ್ರಚೂಡ್ ಅವರು ಕಾಂಗ್ರೆಸ್ ಏಜೆಂಟ್ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹಾಗೆ ಹೇಳಲಿಕ್ಕೆ ಹೋದರೆ ಎಲ್ಲ ಜಡ್ಜ್ಗಳ ಆ ಥರ ಅದು ಒಂದು ಸಂವಿಧಾನಕ್ಕೆ ಇದು ಮಾಡೋದಂತ ಇದಾಗುತ್ತೆ. ಅವರು ಜಡ್ಜ್ ಅಂದರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಒಂದು ಅವಮಾನ ಮಾಡೋದು ಥರನೇ ಅದು. ಅದು ಅದರ
ಈಗ ನಿಮ್ಮ ಅಭ್ಯರ್ಥಿ ನಿಂಬಾಳ್ಕರ್ ಅವ್ರ ಬಗ್ಗೆ, ಅಂಜಲಿ ನಿಂಬಾಳ್ಕರ್ ಅವ್ರ ಬಗ್ಗೆ ಏನು ಹೇಳ್ತೀರಾ? ಅವರು ಯಾವ ರೀತಿಯಲ್ಲಿ ಜಿಲ್ಲೆನ ತಗೊಂಡೋಗೋಕ್ಕೆ?
ನೋಡಿ, ಅವರು ಈಗ ಹತ್ತೊಂಬತ್ತು ನೂರ ಐವತ್ತೆಂಟನೇ ಇಸ್ವಿಯಿಂದ ಕಿತ್ತೂರಲ್ಲಿ ಕಾಂಗ್ರೆಸ್ ಹೇಳುವಂಥದ್ದೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಈ ಒಂದು ಎರಡು ಸಾವಿರದ ಹದಿನೆಂಟನೇ ಇಸ್ವಿ ವಿಧಾನಸಭಾ ಕ್ಷೇ ಇದರ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಅವರು ಆ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಬಾವುಟವನ್ನು ಹಾರಿಸಿದ್ದಾರೆ. ಅದೇ ರೀತಿ ನಮ್ಮ ಹಳೆ ಮೇಡಮ್ ಆಗಿರುವಂಥ ಮಾರ್ಗರೆಟ್ ಆಳ್ವಾ ಅವರು ಯಾವ ರೀತಿಯಲ್ಲಿ ಇಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಜನಮನ್ನಣೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಏನು ಇದು ಮಾಡಿದ್ರಲ್ಲ, ಅದೇ ರೀತಿ ಇವರು ಕೂಡ ನಮ್ಮ ಈಗ ಏನು ಬೇಡಿಕೆಗಳಿರುವಂಥ ಇವರು ಶಿಕ್ಷಣವಂತರು, ಡಾಕ್ಟ್ರ್ ಆಗಿದ್ದಾರೆ. ಅವರು ಕಿತ್ತೂರು ಖಾನಾಪುರಲ್ಲಿ ಒಂದು ಸುಸಜ್ಜಿತ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ ದೊಡ್ಡ ಪ್ರಮಾಣದಲ್ಲಿ. ಅದೇ ರೀತಿ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕೂಡ ಅವರು ಮಾಡ್ತಾರೆ ಹೇಳುವಂಥ ಒಂದು ಭರವಸೆ ನಮಗಿದೆ. ಅದು ಮಾಡೇ ಮಾಡ್ತಾರೆ ಅವರು. ಅವರ ಒಂದು ಇದ್ರ ಕೊಡುಗೆಯಲ್ಲಿ ಬಹಳಷ್ಟು ಆಂಬುಲೆನ್ಸ್ಗಳನ್ನು ಅವರು ದಾನವಾಗಿ ಬಡ ಜನರಿಗೆ ಕೊಟ್ಟಿದ್ದಾರೆ. ಅವರು ಮತ್ತು ವೃತ್ತಿಯಲ್ಲಿ ವೈದ್ಯ ಆಗಿರುವುದರಿಂದ ಅವರು ಮಾಡೇ ಮಾಡ್ತಾರೆ ಈ ಒಂದು ಕಾ ಕೆಲಸವನ್ನು ಅಂತ ನನಗೆ ಭರವಸೆ ಇದೆ. ಜನ ಈಗ ಭಾವನಾತ್ಮಕವಾಗಿ ಒಡೆಯುವಂಥ ಇದನ್ನು ಈಗಾಗಲೇ ಅರ್ಥಕೊಬಿಟ್ಟಿದ್ದಾರೆ. ಈಗ ನೋಡಿ, ನಮ್ಮ ಈಗ ಪಂಚ ಗ್ಯಾರಂಟಿಗಳಲ್ಲಿ ಇರುವಂಥ ಒಂದು ಈ ಗೃಹಲಕ್ಷ್ಮಿ ಯೋಜನೆ ಏನಿದೆಯಲ್ಲ, ಆ ಗೃಹಲಕ್ಷ್ಮಿ ಯೋಜನೆಯಿಂದ ನಿನ್ನೆ ಒಂದು ಎರಡು ಮೂರು ದಿವಸದ ಹಿಂದೆ ಒಂದು ಮಹಿಳೆಗೆ ಆ ಹಣವನ್ನು ಕ್ರೋಢೀಕರಿಸಿ ಒಂದು ಫ್ರಿಜ್ ತಗೊಂಡಿದ್ದಾಳೆ ಅವಳು. ಆ ಮಹಿಳೆ ಅಂದರೆ ಬಡವರಿಗೂ ಕೂಡ ಆ ಹಣದಿಂದ ಪ್ರಯೋಜನ ಆಗಿದೆ. ಮತ್ತು ಈಗ ನಿನ್ನೆ ನೋಡಿ, ಟಾಪರಲ್ಲಿ ಸೆಕೆಂಡ್ ಪಿ ಯುದಲ್ಲಿ ಉತ್ತೀರ್ಣ ಆದಂಥ ಒಂದು ಹುಡುಗ ಮತ್ತು ಇವರು ಹೇಳ್ತಾಯಿದ್ರು, ಆ ಒಂದು ಗೃಹಲಕ್ಷ್ಮಿಯಿಂದ ಬಂದಂಥ ಹಣದಲ್ಲಿ ನಮ್ಮ ಓದಿಗೆ ನಮಗೆ ಒಂದು ಅನುಕೂಲ ಆಯಿತು ಹೇಳೋದ್ರ ಬಗ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಅವರು ಏನು ಕೊಟ್ಟಿರುವಂಥ ಅಭಿವೃದ್ಧಿ ನಮ್ಮ ಪಂಚ ಗ್ಯಾರಂಟಿಗಳಲ್ಲಿ ಅದು ಎಲ್ಲ ನಮ್ಮ ಬಡ ಜನರಿಗೆ, ಹಿಂದುಳಿದವರಿಗೆ ಎಲ್ಲರಿಗೂ ಮುಟ್ತಾ ಇದೆ. ಹಿಂದುಳಿದ ವರ್ಗವರು ಹೇಳಲ್ಲ, ಎಲ್ಲ ಸ ಜನರಿಗೂ ಮುಟ್ತಾ ಇದೆ ಅದು. ಅದೇ ನೋಡಿ, ಈಗ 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 ನಿಮಗೆ ಇನ್ನೊಂದು ಸ್ಪಷ್ಟಪಡಿಸ್ಲಿಕ್ಕೆ ಇದು ಮಾಡ್ತೇನೆ.
ಹಿಂದೆ ಒಂದ್ಸಾರಿ ಮಾಡಿದ್ರು ಅವರು.
ನಮ್ಮ ರಾಜ್ಯದಿಂದ ಏನು ಜಿ ಎಸ್ ಟಿ ಏನು ಮಾಡಿದಾರಲ್ಲ ಅವರು, ಆ ಜಿ ಎಸ್ ಟಿಯಲ್ಲಿ ಬರುವಂಥ ನಾಲ್ಕೂವರೆ ಲಕ್ಷ, ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಜಿ ಎಸ್ ಟಿ ಕಲೆಕ್ಟ್ ಮಾಡಿ ಕೇಂದ್ರಕ್ಕೆ ಕಳಿಸುವಂಥ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಇದಿದೆ. ಅದರಲ್ಲಿ ಬರುವಂಥ ಈ ಜಿ ಎಸ್ ಟಿ ಹಣಗಳಲ್ಲಿ ನಮ್ಮ ಪಾಲು, ನಮ್ಮ ರಾಜ್ಯಕ್ಕೆ ಅವರು ರಿಟರ್ನ್ ಆಗಿ ಕೊಡುವಂಥ ಪಾಲು ಒಂದು ನೂರು ರೂಪಾಯಿ ನಾವು ಕಟ್ಟಿದರೆ ನಮಗೆ ವಾಪಸ್ ಬರುವಂಥದ್ದು ಬರೀ ಹದಿಮೂರು ರೂಪಾಯಿ. ಅದೇ ಬಿಹಾರು, ಉತ್ತರ ಪ್ರದೇಶ, ಈ ಇತರೆ ರಾಜ್ಯಗಳು ಕಟ್ಟಂಥ ಬರೀ ನೂರು ರೂಪಾಯಿಗೆ ಅವರಿಗೆ ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಅತಿ ಹೆಚ್ಚು ಮೂರು ಪಟ್ಟು ನಾಲ್ಕು ಪಟ್ಟಿನಷ್ಟು ಹಣ ಅವರಿಗೆ ಸಂದಾಯ ಆಗ್ತಾಯಿದೆ. ನಮಗೆ ಅಟ್ಲೀಸ್ಟ್ ಒಂದು ಅರ್ಧನಾದರೂ ಕೊಟ್ಟಿದ್ದರೆ ನಮ್ಮ ರಾಜ್ಯ ಇನ್ನೂ ಅಭಿವೃದ್ಧಿ ಪಥದಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಕಾಣ್ಬೋದು ಅಂತ ನಾನು ಹೇಳ್ತೇನೆ. ಮತ್ತು ಈ ನಮ್ಮ ಗ್ಯಾರಂಟಿಯನ್ನು ಅವರು ತಮ್ಮ ಸೋಲು ಹೇಳುವುದು ಅವರಿಗೆ ನಿಶ್ಚಯವಾಗಿದೆ. ಹಾಗಾಗಿ ಅವರು ತಮ್ಮದು ಹೇಳುವಂಥ ಒಂದು ಇದನ್ನು ಮಾಡ್ತಾ ಇದ್ದಾರೆ.
ನಾನು.
ಹೇಳೋದು ಅದನ್ನ ಕ್ಲೈಮ್ ಮಾಡ್ತಾರೆ ಅವರು, ಇದು ಮೋದಿ ದುಡ್ಡಿಂದ ಇದು ಬರ್ತಾ ಇರೋದು ಅಂತೇಳಿ.
ಹ್ಞೂ
ಆವಾಗ ನೀವು ಏನು ಮಾಡ್ತೀರಾ? ಯಾಕಂದರೆ ನೀವು ಇನ್ನೂ ಜನರ ಹತ್ರ ಹೋಗೇ ಇಲ್ಲ ಇದು.
ಇಲ್ಲ, ನಾವೆಲ್ಲ ಜನರಿಗೆಲ್ಲ ಗೊತ್ತಿದೆ ನಮ್ಮ ರಾಜ್ಯದಲ್ಲಿ ನಮ್ಮ ಏನು ನಮ್ಮ ಹ್ಞೂ ಕೇಂದ್ರದಿಂದ
ನೀವು ಮಾಡಿರೋದಂತ ಗೊತ್ತು, ದುಡ್ಡು ಬಂದಿರೋದು ಇದಕ್ಕೆ ಮೋದಿ ಅವರಿಂದ. ಹಿಂದೆ ಅನ್ನಭಾಗ್ಯದ ಮಾಡಿದ್ರು ಅವರು ಅದೇ ಥರ ಲಾಸ್ಟ್
ಹ್ಞೂ ಅಲ್ಲಲ್ಲ, ಈಗ ಕೇಂದ್ರದ ಈಗ ಜನರಿಗೆ ಅರ್ಥ ಆಯ್ತಲ್ಲ ಇದೇ ಕ್ವಶನ್ನಲ್ಲಿ ಯಾವುದಂದ್ರೆ, ಈಗ ನಾವು ಕಟ್ಟುವಂಥ ಒಂದು ನೂರು ರೂಪಾಯಲ್ಲಿ ತೆರಿಗೆ ತೆರಿಗೆಯಲ್ಲಿ ನಮ್ಗೆ ವಾಪಸ್ ಕೊಡ್ತೇವೆ ಹದಿಮೂರು ರೂಪಾಯಿ ಅವರು.
ಎಷ್ಟು ತೆರಿಗೆ ತೆರಿಗೆ ಅದು ಬಟ್ ಅದು ನಿಮ್ಮಂಥವ್ರಿಗೆ ಮಾತ್ರ ಗೊತ್ತು, ನಿಮ್ಮ ಕೆಳಗೆ
ಅದರಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಏನು ಮಾಡ್ಲಿಕ್ಕೆ ಸಾಧ್ಯ ಎಲ್ಲ ಎಲ್ಲರಿಗೂ ಗೊತ್ತಿದೆ.
ಅದು ನಿಮ್ಮಂಥವ್ರಿಗೆ ಮಾತ್ರ ಗೊತ್ತು, ನಿಮ್ಮ ಕಾರ್ಯಕರ್ತರಿಗೆ ಮಾತ್ರ ಗೊತ್ತು ಬಿಟ್ಟರೆ.
ಅದ್ರ ಬಗ್ಗೆ ನಾವು ಈಗ ಎಲ್ಲ ಜನರಿಗೂ ಮುಟ್ಟಿಸ್ತಾ ಇದ್ದೀವಿ ಅದ್ರ ಬಗ್ಗೆನೇ.
ಹ್ಞೂ.
ಏನು ನಾವು ನೂರು ರೂಪಾಯಿ ಕಟ್ತಾ ಇರೋದ್ರಲ್ಲಿ ನಮಗೇನು ಹದಿಮೂರು ರೂಪಾಯಿ ವಾಪಸ್ ಕೊಡ್ತಾ ಇದ್ದಾರಲ್ಲ ಅವರು, ಅದ್ರ ಬಗ್ಗೆ ಜನರಿಗೆ ನಾವು ತಿಳಿಸ್ತಾ ಇದ್ದೀವಿ. ಅದು ಜನರಿಗೆ ಗೊತ್ತಿಲ್ಲ. ನಮಗೆ ನೂರು ರೂಪಾಯಿ
ಈಗ ನೀವು ಐದು ಕೆ ಜಿ ಅಕ್ಕಿ ಕೊಡ್ತಿದ್ದೀರಲ್ಲ, ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡು, ಐದು ಕೆ ಜಿ ಅಕ್ಕಿ ಮೋದಿಯವರೇ ಕೊಟ್ಟಿದ್ದಂತ ಅವ್ರು ಹೇಳ್ತಿದಾರೆ.
ಹ್ಞೂ ಹ್ಞೂ ಐದು ಕೆ ಜಿ ಅಕ್ಕಿಯನ್ನು ಅದೇ ನಾವು ನಾವು ಕಟ್ಟಿದಂಥ ಮೂವತ್ತ್ನಾಲ್ಕು ರೂಪಾಯಿಗೆ ಅವರು ನಮಗೆ ಅದು ಫುಡ್ ಕಾರ್ಪೊರೇಷನ್ನಲ್ಲಿ ಒಂದು ಇದಿದೆಯಲ್ಲ, ಅದಕ್ಕೆ ನಾವು ತುಂಬಿ ನಾವು ಅದನ್ನು ಜನರಿಗೆ ಮುಟ್ಟಿಸ್ತಾ ಇದ್ದೀವಿ. ಅದು ಅವರು ಕೇಂದ್ರದಿಂದ ಕೊಡ್ತಾ ಇರೋದು. ಈಗ ನೋಡಿ, ನಾವು ಕೇಂದ್ರದಲ್ಲಿ ಮತ್ತೆ ಮತ್ತು ಐದು ಕೆ ಜಿಗೆ ಬೇಡಿಕೆ ಇಟ್ಟಿದ್ವಿ, ಆವಾಗ ಅವರು ಕೊಡಲಿಲ್ಲ. ಈಗ ಅವರು ಏನು ಮಾಡಿದರು, ಅದೇ ನಾವು ಮೂವತ್ತ್ನಾಲ್ಕು ರೂಪಾಯಿ ನಿಮ್ಗೆ ಕಟ್ತೇವೆ ಕೊಡಿ ಅಂತ ಕೇಳಿದರು. ಇಲ್ಲ, ನಮ್ಮ ಹತ್ರ ಅಕ್ಕಿ ಇಲ್ಲ ಹೇಳುವಂಥ ಮಾತು ಹೇಳಿದರು. ಈಗ ನೋಡಿದರೆ ಅವರು ಅದನ್ನೇ ಅದೇ ಅಕ್ಕಿಯನ್ನು ಪಾಲಿಷ್ ಮಾಡಿ ಜನರಿಗೆ ಮಣ್ಣು ಕಣ್ಣಿಗೆ ಇದು ಮಾಡ್ತಾಯಿದ್ದಾರೆ.
ಈ ಈ ಎಲೆಕ್ಷನ್ ಗಿಮಿಕ್ಗಾಗಿ.
ಪಾಲಿಷ್ ಮಾಡಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಅದೇ ದುಡ್ಡಲ್ಲೇ ಖರೀದಿ ಮಾಡ್ತಾಯಿದ್ದಾರೆ. ಜನ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಆ ಜನರಿಗೆ ಈಗ ನೋಡಿ, ನಾವು ಕೊಟ್ಟಂಥ ಈಗ ಅಕ್ಕಿ ಮತ್ತು ಅಕ್ಕಿಗೆ ಬದಲಾಗಿ ಆ ಮೂವತ್ತ್ನಾಲ್ಕು ರೂಪಾಯಿ ಅಂತೆ ಒಂದು ಮನುಷ್ಯನಿಗೆ ಒಂದು ನೂರ ಎಪ್ಪತ್ತೈದು ನೂರ ಎಂಬತ್ತು ರೂಪಾಯಿ ಅಂತೆ ಅವರ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಐದು ಜನ ಇದ್ದರೆ ಅಷ್ಟು ಏಳ್ನೂರ ಐವತ್ತು ರೂಪಾಯಿ ಅನ್ನೋಷ್ಟು ಹಣ ಅವರ ಖಾತೆಗೆ ಹೋಗ್ತಾ ಇದೆ. ಈ ಗೃಹಲಕ್ಷ್ಮಿ ಜೊತೆಗೆ ಅದೊಂದು ಇತರೆ ಒಂದು ಬೆನಿಫಿಟ್ ಅವ್ರಿಗೆ ಸಿಗ್ತಾ ಇದೆ. ಬೇಳೆ, ಕಾಳು, ಮೆಣಸು ಈ ಥರ ಎಲ್ಲ ಖರೀದಿ ಮಾಡಲಿಕ್ಕೆ ಅವ್ರಿಗೊಂದು ಅನುಕೂಲ ಆಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಪಂಚ ಗ್ಯಾರಂಟಿಗಳಲ್ಲಿ ಈ ಏನಿದೆಯಲ್ಲ ಅನ್ನಭಾಗ್ಯ ಮತ್ತು ಈ ಗೃಹಲಕ್ಷ್ಮಿ ಮತ್ತು ಈ ವಿದ್ಯುತ್, ಇದರಿಂದ ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಪ್ರತಿ ತಿಂಗಳ ಮುಟ್ತಾ ಇದೆ. ಅದು ನಮ್ಮ ರಾಜ್ಯ ಸರ್ಕಾರದ ಹಣದಿಂದನೇ ಮುಟ್ತಾ ಇದೆ ಅವರಿಗೆ, ಬಿಟ್ಟರೆ ಕೇಂದ್ರ ಸರ್ಕಾರದ ಹಣದಿಂದ ಅಲ್ಲ ಅದು. ಅವ್ರು ಕೊಡ್ತಾ ಇರೋದು ಈಗ ನೋಡಿ, ರೈತರಿಗೆ ವರ್ಷಕ್ಕೆ ಏನೋ ಆರು ಸಾವಿರ ರೂಪಾಯಿನೇನೋ ಕೊಡ್ತಾರೆ ಅಂತ ಹೇಳ್ತಾರೆ. ಏನು ನಾನು ಕಂಡಿರೋ ಪ್ರಕಾರ ಅದೇನು ಕೆಲವು ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಬರ್ತಾ ಇರೋದು. ನೂರಲ್ಲಿ ಒಂದು ಐದಾರು ಜನರಿಗೆ ಬರ್ಬೋದು. ಇದಾದರೆ ಹಾಗಲ್ಲ, ನೂರಲ್ಲಿ ಒಂದು ತೊಂಬತ್ತೆಂಟು ಪರ್ಸೆಂಟ್ ಜನ ಇದನ್ನು ರೀಚ್ ಮಾಡಿದ್ದಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಈ ಪಂಚ ಗ್ಯಾರಂಟಿಗಳಲ್ಲಿ ಪ್ರಯೋಜನ ಪಡೆದಿದ್ದಾರೆ. ಆ ಥರ ನಿಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಈ ಪಂಚ ಗ್ಯಾರಂಟಿಗಳನ್ನು ಯಾವ ರೀತಿಯಾಗಿ ಕ್ರಮಬದ್ಧವಾಗಿ ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ, ನಾವು ಅದನ್ನು ಆ ಇದರಿಂದ ಹಣದಿಂದ ಏನೋ ಒಂದು ಒಳ್ಳೆಯದಾಗಿದೆ ಹೇಳುವುದು ಜನ ಈಗ ಅರ್ಥ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಅವರು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಕೊಡ್ತಾರೆ. ಪ್ರಚಂಡ ಬಹುಮತದಿಂದ ಕಾ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಅಂದರೂ ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ಗಳು ಕಾಂಗ್ರೆಸ್ ಜಯಬೇರಿಯನ್ನು ಬಾರಿಸ್ತವೆ.
ನಿಮ್ಮ ಗ್ಯಾರಂಟಿಗಳಿಂದ ದೇಶ ಮತ್ತೆ ರಾಜ್ಯ ದಿವಾಳಿ ಆಗುತ್ತೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅಂತೀರಾ ನೀವು?
ಏನು ಏನ ದಿವಾಳಿ?
ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗುತ್ತೆ, ದಿವಾಳಿ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು ಅಂತಾರೆ.
ಹ್ಞೂ ರಾಜ್ಯ ದಿವಾಳಿ ಆಗ್ತದೆ ಅಂತನ?
ಹ್ಮ್.
ಈಗ ಅದೇ
ಆರ್ಥಿಕವಾಗಿ ದಿವಾಳಿ ಆಗ್ತದೆ ಅಂತ.
ಈ- ಇಲ್ಲ, ದಿವಾಳಿ ಯಾವ ಲೆಕ್ಕದಲ್ಲಿ ಆಗ್ತದೆ ಹೇಳಬೇಕು ಅವರು. ದಿವಾಳಿ ಅಂದರೆ ಯಾವ ಥರ? ದಿ ದಿವಾಳಿಯಲ್ಲಿ ತುಂಬ ಥರ ಇದೆ. ದಿವಾಳಿ ಅಂದರೆ ಈಗ ನೋಡಿ, ನಮ್ಮ ಹಣ ಈಗ ಈ ಪಂಚ ಗ್ಯಾರಂಟಿಗಳಲ್ಲಿ ಕೊಡುವಂಥ ಹಣಗಳು ಮತ್ತೆ ರಿಟರ್ನ್ ಆಗಿ ನಮ್ಮ ಈ ನಮ್ಮ ಇದರಲ್ಲೇ ಚಲಾವಣೆಗೆ ಬರ್ತದೆ ಬಿಟ್ಟರೆ ಜನ ಇದನ್ನು ಇಟ್ಕೊಂಡು ಏನು ಮನೇಲಿ ಎಫ್ ಡಿ ಆಗಲಿ ಏನು ಮಾಡಲಿಕ್ಕೆ ಹೋಗೋದಿಲ್ಲ. ಇದು ಏನು ಒಂದು ಚೈನ್ ಲಿಂಕ್ ಥರನೇ, ಒಂದು ಕೊಟ್ಟಂಥ ಹಣ ನಮ್ಮ ದೇಶದ ನಮ್ಮ ರಾಜ್ಯದಲ್ಲೇ ಟರ್ನ್ ಓವರ್ ಆಗಿ ಮತ್ತೆ ಈ ಚುನಾವಣೆಯಲ್ಲಿ ಬಂದು ನಮ್ಮ ವ್ಯವಹಾರ ಇದೆಲ್ಲ ಇದಾಗ್ತದೆ. ಹಾಗಾಗಿ ಅದು ಆ ಥರ ಹೇಳೋದು ತಪ್ಪು. ಅವರು ದಿವಾಳಿ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಈಗ ನಮ್ಗೆ ಕೊಡುವಂಥ ಜಿ ಎಸ್ ಟಿ ಹಣ ಅವರು ನಮಗೆ ರಿಟರ್ನ್ ಕೊಟ್ಟರೆ ಅದು ದಿವಾಳಿ ಅಲ್ಲ, ನಾವೇ ಅವರಿಗೆ ಸಾಲ ಕೊಡ್ತೇವೆ. ಆ ಥರ ಒಂದಿದೆ. ನೂರು ರೂಪಾಯಿಗೆ ನಮಗೊಂದು ಐವತ್ತು ರೂಪಾಯಿನಾದರೂ ಅವ್ರು ನಮ್ಗೆ ಕೊಡಬೇಕು. ಹದಿಮೂರು ರೂಪಾಯಿ ಕೊಡ್ತಾ ಇದ್ದಾರೆ. ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕು.